Raksha bandana ಹಬ್ಬವನ್ನು ಆಚರಣೆ ಮಾಡಿದ್ದಾರೆ ಮಾಲಾಶ್ರೀ ಬೆಳಗುಂದಿ ಅವರು. ಹೌದು, ಮಾಲಾಶ್ರೀ ಬೆಳಗುಂದಿ ಅವರಿಗೆ ಬಹಳಷ್ಟು ರೀತಿಯಲ್ಲಿಯೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಮತ್ತೆ ಆ ಬಾಳು ಬೆಳಗುಂದಿಯ ಸ್ನೇಹಿತರೆಲ್ಲರೂ ಕೂಡ ಅಣ್ಣ ತಮ್ಮಂದಿರಿದ್ದಂತೆ ಮಾಲಾಶ್ರೀ ಅವರಿಗೆ. ಸೊ ಹಾಗಾಗಿ ಅವರಿಗೆ ಒಂದು ರಾಖಿ ಕಟ್ಟುವ ಮೂಲಕ ಮಾಲಾಶ್ರೀ ಅವರು ಕೂಡ Raksha bandana ರಾಖಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಜೊತೆಗೆ ಗಿಫ್ಟ್ಗಳನ್ನು ಕೂಡ ಸ್ವೀಕಾರ ಪಡೆದುಕೊಂಡಿದ್ದಾರೆ. ಮಾಲಾಶ್ರೀ ಅವರು ಸಖತ್ತಾಗಿ ಹಾಡು ಹೇಳ್ತಾರೆ. ಈಗ ಸದ್ಯಕ್ಕೆ ತಾಯ್ತನವನ್ನು ಎಂಜಾಯ್ ಮಾಡ್ತಾರೆ, ಬ್ರೇಕ್ ಅನ್ನು ತೆಗೆದುಕೊಂಡಿದ್ರು. ಇತ್ತೀಚೆಗಷ್ಟೇ ಬುಲೆಟ್ ಮಾವ ಎಂಬ ಒಂದು ಸಾಂಗ್ ಅನ್ನು ಕೂಡ ಇವರೇ ಆಡಿದ್ದಾರೆ, ಅದು ಕೂಡ ವೈರಲ್ ಆಯಿತು ವಿಡಿಯೋ ಸಾಂಗ್. ಬಾಳು ಬೆಳಗುಂದಿ ಅಂತ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ ಫ್ಯಾಮಿಲಿ ಒಟ್ಟಿಗೆ. ಅದ್ಭುತವಾದಂಥ ಮಗ ಬೇರೆ ಭಗತ್ ಅಂತ, ಮಗನೊಟ್ಟಿಗೂ ಕೂಡ ಸಮಯವನ್ನು ಕಳೀತಾರೆ. ಮತ್ತು ಸಾಕಷ್ಟು ಶೋಸ್ಗಳು, ಇವೆಂಟ್ಸ್ಗಳು ಕೂಡ ಸಿಗ್ತಾ ಇದೆ, ಅದರಲ್ಲೇ ಬ್ಯುಸಿಯಾಗಿದ್ದಾರೆ. ವಿಡಿಯೋ ಸಾಂಗ್, ಆಲ್ಬಮ್ ಸಾಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಬರೆಯುವಂಥದ್ದು ಎಲ್ಲವನ್ನೂ ಕೂಡ ಅವರೇ ಮಾಡುವಂಥದ್ದು. ಸಖತ್ತಾಗಿ ಲಿರಿಕ್ಸ್ ಅನ್ನ ಬರೀತಾರೆ. ಮತ್ತೆ ಟ್ಯೂನ್ ಆಗಿರ್ಬೋದು, ಬೀಟ್ಸ್ಗಳು ಎಲ್ಲವೂ ಕೂಡ ಸಖತ್ತಾಗಿರುತ್ತೆ. ಇವರು ಮಾಡುವಂಥ ಸಾಂಗ್ಸ್ಗಳೆಲ್ಲವೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ, ಟ್ರೆಂಡಿಂಗ್ ಹೋಗುತ್ತೆ. ಮಾಲಾಶ್ರೀ ಅವರಂತೂ ಬಹಳ ಖುಷಿಯಾಗಿದ್ದಾರೆ. ಒಂದು ಸಕ್ಸಸ್ನ ಅವರು ಕೂಡ ಎಂಜಾಯ್ ಮಾಡ್ತಿದ್ದಾರೆ. Raksha bandana ಸ್ಪೆಷಲ್ ವರಮಹಾಲಕ್ಷ್ಮಿ ಅವರನ್ನು ಕೂಡ ಅರ್ಚನೆ ಮಾಡಿದ್ರು. ನಂತರ ಮರುದಿನ Raksha bandana ಕೂಡ ರಾಖಿಯನ್ನು ಸಹ ಕಟ್ಟಿದೆ ಕಟ್ಟಿದ್ದಾರೆ ಅವರ ಅಣ್ಣ ತಮ್ಮಂದಿರಿಗೆ.